ಎಲ್ಲರಿಗೂ ನಮಸ್ಕಾರ. KPSC, ಐಎಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವಾಗ CurrentAffairs ಅನ್ನೋದು ದೊಡ್ಡ ತಲೆನೋವಲ್ವಾ? ಪ್ರತಿದಿನದ ಸುದ್ದಿಗಳನ್ನ ಸುಮ್ನೆ ಓದಿದ್ರೆ ಸಾಲದು, ಅದನ್ನ ಪರೀಕ್ಷೆಗೆ ಹೇಗೆ ಬಳಸ್ಕೊಳ್ಬೇಕು ಅನ್ನೋದು ಮುಖ್ಯ. ಸೊ ಇವತ್ತು ದೆಹಲಿ ಘೋಷಣೆ, ಕೊಂಕಣ ಸಮರಾಭ್ಯಾಸದಂತಹ ಕೆಲವು ಪ್ರಮುಖ ವಿಷಯಗಳನ್ನ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಹೌದು, ನಾನ್ ಹೇಳಿದ ಹಾಗೆ CurrentAffairs ಅನ್ನೋದು ಜಸ್ಟ್ ನ್ಯೂಸ್ ರೀಡಿಂಗ್ ಅಲ್ಲ, ಅದೊಂದು ಕಲೆ. ಅದನ್ನ ಪರೀಕ್ಷೆಗೆ ಬೇಕಾದ ಜ್ಞಾನವಾಗಿ ಕನ್ವರ್ಟ್ ಮಾಡ್ಕೋಬೇಕು. ನಾವಿವತ್ತು ಅದನ್ನೇ ಮಾಡೋಣ. ಪ್ರತಿಯೊಂದು ಟಾಪಿಕ್ ಅನ್ನು ಪ್ರಿಲಿಮ್ಸ್ಗೆ ಹೇಗ್ ನೋಡಬೇಕು, ಮೇನ್ಸ್ಗೆ ಹೇಗ್ ನೋಡಬೇಕು ಅಂತ ಡೀಟೇಲ್ ಆಗಿ ನೋಡೋಣ. ಸೊ ಮೊದಲು ನಾವು ಶುರು ಮಾಡೋದು ಭಾರತದ ಜಾಗತಿಕ ಸಂಬಂಧಗಳಿಂದ. ಇತ್ತೀಚೆಗೆ ನೋಡಿ, ಗ್ಲೋಬಲ್ ಸ್ಟೇಜ್ ಮೇಲೆ ಭಾರತದ ಧ್ವನಿ ತುಂಬಾನೇ ಗಟ್ಟಿಯಾಗ್ತಿದೆ. ಕ್ಲೈಮೇಟ್ ಚೇಂಜ್ ಇರ್ಲಿ, ಟೆಕ್ನಾಲಜಿ ಇರ್ಲಿ, ಎಲ್ಲಾ ಕಡೆ ನಮ್ಮ ದೇಶ ತನ್ನದೇ ಆದ ಒಂದು ಮಾರ್ಕ್ ಮಾಡ್ತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ನಡೆದ ಎರಡು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ಸ್ ಬಗ್ಗೆ ಈಗ ತಿಳ್ಕೊಳ್ಳೋಣ. ಮೊದಲನೆಯದು ದೆಹಲಿ ಡಿಕ್ಲರೇಷನ್. ಈ ಹೆಸರನ್ನ ನೋಟ್ ಮಾಡ್ಕೊಳ್ಳಿ. ಈ ವರ್ಷದ ಎಕ್ಸಾಮ್ಸಲ್ಲಿ ಇದು ಬರುವ ಚಾನ್ಸಸ್ ತುಂಬಾನೇ ಇದೆ. ಏನಿದು ದೆಹಲಿ ಡಿಕ್ಲರೇಷನ್ ಅಂದ್ರೆ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಕ್ಲೈಮೇಟ್ ಚೇಂಜಿಂದ ಜಾಸ್ತಿ ಕಷ್ಟ ಅನುಭವಿಸ್ತಿರೋದು ಗ್ಲೋಬಲ್ ಸೌತ್ ದೇಶಗಳು. ಈ ದೇಶಗಳ ನಗರಗಳೆಲ್ಲ ಒಟ್ಟಾಗಿ ಸೇರಿ ನಮ್ಮ ಮಾತು ಕೇಳಿ, ನಮ್ಮ ಸಮಸ್ಯೆ ಅರ್ಥ ಮಾಡ್ಕೊಳ್ಳಿ ಅಂತ ಇಡೀ ಜಗತ್ತಿಗೆ ಕೊಟ್ಟ ಒಂದು ಸ್ಟ್ರಾಂಗ್ ಮೆಸೇಜ್ ಇದು. ಅದರಲ್ಲೂ ಕಾಪ್ ಥರ್ಟಿ ಸಮಾವೇಶಕ್ಕಿಂತ ಮುಂಚೆನೇ ಇದನ್ನು ಮಾಡಿರೋದು ಇದರ ಪ್ರಾಮುಖ್ಯತೆಯನ್ನ ಇನ್ನಷ್ಟು ಹೆಚ್ಚಿಸಿದೆ. ಓಕೆ, ಈಗ ನೋಡಿ, ಈ ಡಿಕ್ಲರೇಷನ್ನ ನಾಲ್ಕು ಮೇನ್ ಪಾಯಿಂಟ್ಸ್. ಇವು ಇದರ ಪ್ರಾಣ ಅಂತಾನೆ ಹೇಳ್ಬೋದು. ಒಂದು, ಮಲ್ಟಿ ಲೆವೆಲ್ ಕೋಆಪರೇಷನ್. ಎರಡು, ನಗರಗಳನ್ನ ಫ್ಲೆಕ್ಸಿಬಲ್ ಮಾಡೋದು. ಮೂರು, ಕ್ಲೈಮೇಟ್ ಫೈನಾನ್ಸ್ ನೇರವಾಗಿ ಸಿಗೋ ಹಾಗೆ ಮಾಡೋದು. ಮತ್ತು ನಾಲ್ಕು, ಸ್ಥಳೀಯ ಜನರಿಗೆ ಶಕ್ತಿ ತುಂಬೋದು. ಪ್ರಿಲಿಮ್ಸಲ್ಲಿ ಸ್ಟ್ರೇಟ್ ಕ್ವೆಶ್ಚನ್ ಬರ್ಬೋದು, ಕೆಳಗಿನವುಗಳಲ್ಲಿ ಯಾವುದು ದೆಹಲಿ ಘೋಷಣೆಯ ಉದ್ದೇಶವಲ್ಲ ಅಂತ. ಸೊ ಈ ನಾಲ್ಕು ಪಾಯಿಂಟ್ಸ್ ಬೈಹಾರ್ಟ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಸರಿ, ಇದು ಪ್ರಿಲಿಮ್ಸ್ ಕಥೆಯಾಯ್ತು. ಆದ್ರೆ ಮೇನ್ಸಲ್ಲಿ ಹೇಗೆ? ಮೇನ್ಸಲ್ಲಿ ಬರೀ ಏನು ಅಂತ ಬರೆದ್ರೆ ಮಾರ್ಕ್ಸ್ ಸಿಗಲ್ಲ. ಯಾಕೆ ಮತ್ತು ಹೇಗೆ ಅನ್ನೋದನ್ನ ವಿವರಿಸ್ಬೇಕು. ನೋಡಿ, ಈ ಘೋಷಣೆ ಏನೋ ಪೇಪರ್ ಮೇಲಿನ ಸಹಿ ಅಷ್ಟೇ ಅಲ್ಲ. ಇದು ಗ್ಲೋಬಲ್ ಕ್ಲೈಮೇಟ್ ಪಾಲಿಸಿಯಲ್ಲಿ ಗ್ಲೋಬಲ್ ಸೌತ್ ಸಿಟಿಗಳಿಗೆ ಒಂದು ದೊಡ್ಡ ವಾಯ್ಸ್ ಕೊಡೋ ಸ್ಟ್ರಾಟಜಿ. ಮೇನ್ಸಲ್ಲಿ ಪ್ಯಾರಿಸ್ ಅಗ್ರಿಮೆಂಟ್ನ ಗುರಿಗಳನ್ನ ತಲುಪೋಕೆ ದೆಹಲಿ ಡಿಕ್ಲರೇಷನ್ ಹೇಗೆ ಹೆಲ್ಪ್ ಮಾಡುತ್ತೆ, ವಿಶ್ಲೇಷಿಸಿ, ಈ ಥರದ ಪ್ರಶ್ನೆ ಬಂದ್ರೆ ಆನ್ಸರ್ ಮಾಡೋಕೆ ರೆಡಿ ಇರಬೇಕು. ಗ್ಲೋಬಲ್ ರಿಲೇಷನ್ಸಲ್ಲಿ ಇನ್ನೊಂದು ಬಿಗ್ ಸ್ಟೆಪ್, ಅದು ಇಂಡಿಯಾ ಯುಕೆ ಟೆಕ್ನಾಲಜಿ ಪಾರ್ಟ್ನರ್ಶಿಪ್. ಇದರಲ್ಲಿ ಇನ್ವೆಸ್ಟ್ಮೆಂಟ್ ಎಷ್ಟು? Twenty four million pounds. ಗುರಿಯೇನು? Six G technology. ಇದೆಲ್ಲ ಪ್ರಿಲಿಮ್ಸ್ಗೆ ಬೇಕಾದ ಫ್ಯಾಕ್ಟ್ಸ್. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟರ್ಮ್ ಇದೆ ನೋಡಿ, ಎನ್ ಟಿ ಎನ್ಸ್, ಅಂದ್ರೆ ನಾನ್ ಟೆರೆಸ್ಟ್ರಿಯಲ್ ನೆಟ್ವರ್ಕ್ಸ್. ಸಿಂಪಲ್ ಆಗಿ ಹೇಳೋದಾದ್ರೆ ಸ್ಯಾಟಲೈಟ್ ಮೂಲಕ ಇಂಟರ್ನೆಟ್ ಕೊಡೋದು. ಯೋಚನೆ ಮಾಡಿ, ನಮ್ಮ ದೇಶದ ಮೂಲೆ ಮೂಲೆಗೂ ಎಲ್ಲಿ ಕೇಬಲ್ ಹಾಕೋಕಾಗಲ್ವೋ ಅಲ್ಲೆಲ್ಲ ಇದರಿಂದ ಹೈ ಸ್ಪೀಡ್ ಇಂಟರ್ನೆಟ್ ಕೊಡ್ಬೋದು. ಇದೊಂದು ಗೇಮ್ ಚೇಂಜರ್ ಆಗ್ಬೋದು. ಸೊ ಈ ಫ್ಯಾಕ್ಟ್ಸ್ ನೆನಪಿನಲ್ಲಿಡಿ.
ಓಕೆ, ಹೊರಗಿನ ಪ್ರಪಂಚದ ಜೊತೆಗಿನ ನಮ್ಮ ಸಂಬಂಧಗಳಾಯ್ತು. ಈಗ ನಮ್ಮ ದೇಶದ ಒಳಗೆ ಏನಾಗ್ತಿದೆ ನೋಡೋಣ. ವಿಶೇಷವಾಗಿ ಗ್ರೀನ್ ಎನರ್ಜಿ, ಅಂದ್ರೆ ಹಸಿರು ಇಂಧನದ ಕ್ಷೇತ್ರದಲ್ಲಿ ಭಾರತ ದೊಡ್ಡ ದೊಡ್ಡ ಹೆಜ್ಜೆಗಳನ್ನೇ ಇಡ್ತಿದೆ. ಇದು ಪ್ರಿಲಿಮ್ಸ್ಗೆ ಒಂದು ಹಾಟ್ ಟಾಪಿಕ್. ಭಾರತದ ಗ್ರೀನ್ ಹೈಡ್ರೋಜನ್ ಹಬ್ಗಳು ಯಾವ್ಯಾವ ಪೋರ್ಟ್ಗಳು? ಲಿಸ್ಟ್ ಇಲ್ಲಿದೆ ನೋಡಿ. ಗುಜರಾತ್ನ ದೀನದಯಾಳ್ ಪೋರ್ಟ್, ತಮಿಳ್ನಾಡಿನ ವಿ ಒ ಚಿದಂಬರನಾರ್ ಪೋರ್ಟ್ ಮತ್ತು ಒಡಿಶಾದ ಪಾರಾದೀಪ್ ಪೋರ್ಟ್. ಪಕ್ಕಾ ನೆನ್ಪಿಟ್ಕೊಳ್ಳಿ, ಮ್ಯಾಚ್ the following type ಪ್ರಶ್ನೆಗಳು ಇಲ್ಲಿಂದ ಬರುವ ಸಾಧ್ಯತೆ ತುಂಬಾನೇ ಇದೆ. ಪೋರ್ಟ್ ಹೆಸರು ಜೊತೆಗೆ ಯಾವ ರಾಜ್ಯ ಅಂತಾನೂ ನೆನ್ಪಿಟ್ಕೊಳ್ಬೇಕು. ಸರಿ, ಮೇನ್ಸಲ್ಲಿ ಇದನ್ನ ಹೇಗೆ ಅನಲೈಸ್ ಮಾಡೋದು? ಇದು ಬರೀ ಮೂರು ಪೋರ್ಟ್ಗಳ ಕಥೆಯಲ್ಲ. ಇದು ನ್ಯಾಷನಲ್ ಗ್ರೀನ್ ಹೈಡ್ರೋಜನ್ ಮಿಷನ್ ಅನ್ನೋ ಒಂದು ದೊಡ್ಡ ಪಿಕ್ಚರ್ನ ಸಣ್ಣ ಭಾಗ. ನಮ್ಮ ದೇಶ ಎರಡ್ ಸಾವಿರದ ಎಪ್ಪತ್ತರಷ್ಟೊತ್ತಿಗೆ ನೆಟ್ ಝೀರೋ, ಅಂದ್ರೆ ಕಾರ್ಬನ್ ಎಮಿಷನ್ ಅನ್ನ ಶೂನ್ಯಕ್ಕೆ ತರಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದೆ ಅಲ್ವಾ? ಆ ದೊಡ್ಡ ಗುರಿಯನ್ನ ತಲುಪೋಕೆ ಇಟ್ಟಿರೋ ಪ್ರಮುಖ ಹೆಜ್ಜೆ ಇದು. ಅಂದ್ರೆ ನಾವು ಇಂಧನವನ್ನ ಬರೀ ಇಂಪೋರ್ಟ್ ಮಾಡ್ಕೊಳ್ಳೋ ದೇಶವಾಗಿ ಉಳಿಯಲ್ಲ, ಬದಲಿಗೆ ಗ್ರೀನ್ ಎನರ್ಜಿಯನ್ನ ನಾವೇ ಉತ್ಪಾದನೆ ಮಾಡಿ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡೋ ಒಂದು ದೊಡ್ಡ ವಿಷನ್ ಇದರ ಹಿಂದಿದೆ. ಒಂದು ದೇಶದ ನಿಜವಾದ ಶಕ್ತಿ ಇರೋದು ಅದರ ಎಕನಾಮಿ ಅಥವಾ ಮಿಲಿಟರಿಯಲ್ಲಿ ಮಾತ್ರ ಅಲ್ಲ, ಅದರ ಕಲ್ಚರ್ ಮತ್ತು ಹೆರಿಟೇಜ್ನಲ್ಲೂ ಇದೆ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ. ಈ ಕ್ಷೇತ್ರದಲ್ಲಿ ಇತ್ತೀಚೆಗೆ ಏನೆಲ್ಲ ಆಗಿದೆ ಅಂತ ನೋಡೋಣ. ಇದು ನಿಜಕ್ಕೂ ಒಂದು ವಿಶೇಷವಾದ ಸುದ್ದಿ. ಇದನ್ನ ಕಲ್ಚರಲ್ ಡಿಪ್ಲೊಮೆಸಿ ಅಂತ ಕರೀತಾರೆ. ಫಸ್ಟ್ ಟೈಮ್ ಗೌತಮ ಬುದ್ಧನ ಪವಿತ್ರ ಅವಶೇಷಗಳು ರಷ್ಯಾಗ್ ಹೋಗ್ತಿವೆ. ಎಲ್ಲಿಗೆ? ಅಲ್ಲಿನ ಕಲ್ಮೈಕಿಯಾ ಅನ್ನೋ ಪ್ರದೇಶಕ್ಕೆ. ಯಾಕಂದ್ರೆ ಅಲ್ಲಿ ಬೌದ್ಧ ಧರ್ಮದವರು ಬಹಳಷ್ಟು ಜನರಿದ್ದಾರೆ. ಇದು ಭಾರತದ ಸಾಫ್ಟ್ ಪವರ್, ಅಂದ್ರೆ ಯುದ್ಧ, ಹಣ ಇಲ್ದೆ ನಮ್ಮ ಸಂಸ್ಕೃತಿಯ ಮೂಲಕ ಬೇರೆ ದೇಶಗಳ ಮನಸ್ಸು ಗೆಲ್ಲೋದಿಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಎಕ್ಸಾಂಗೆ ಡೆಸ್ಟಿನೇಷನ್ ಯಾವುದು, ಆರ್ಗನೈಸರ್ಸ್ ಯಾರು ಮತ್ತು ಇದು ಮೊದಲನೇ ಬಾರಿ ಅನ್ನೋದು, ಈ ಪಾಯಿಂಟ್ಸ್ ಎಲ್ಲ ಇಂಪಾರ್ಟೆಂಟ್. ನಮ್ಮ ಹೆರಿಟೇಜನ್ನ ಉಳಿಸಿ ಅದನ್ನ ಜನರ ಬಳಿಗೆ ತಲುಪ್ಸೋಕೆ ಆಗ್ತಿರೋ ಇನ್ನೊಂದು ಪ್ರಯತ್ನ ಕುರುಕ್ಷೇತ್ರದಲ್ಲಿರುವ ಶ್ರೀಕೃಷ್ಣ ಮ್ಯೂಸಿಯಂ. ಅದನ್ನ ಈಗ ಇನ್ನಷ್ಟು ದೊಡ್ಡದಾಗಿ ಮಾಡ್ತಿದ್ದಾರೆ. ಇದ್ರಿಂದ ಟೂರಿಸಂ ಕೂಡ ಡೆವಲಪ್ ಆಗುತ್ತೆ, ಜೊತೆಗೆ ನಮ್ಮ ಇತಿಹಾಸದ ಬಗ್ಗೆ ಜನರಿಗೆ ತಿಳಿಸಿದ ಹಾಗೆಯೂ ಆಗುತ್ತೆ. ಹಾಗಾದ್ರೆ ಈ ಹೊಸ ವಿಭಾಗದಲ್ಲಿ ಏನೆಲ್ಲ ಇರ್ಲಿದೆ ನೋಡಿ. ಮಹಾಭಾರತ ಕಾಲದ ಸೈಟ್ಸ್ ಬಗ್ಗೆ ಒಂದು ಗ್ಯಾಲರಿ, ಕುರುಕ್ಷೇತ್ರದ ಸುತ್ತಲಿನ ನಲವತ್ತೆಂಟು ಕೋಸ್ ಪ್ರದೇಶದ ಬಗ್ಗೆ ಇನ್ನೊಂದು ಗ್ಯಾಲರಿ, ಕೃಷ್ಣ ಭಕ್ತಿ ಚಳುವಳಿ ಬಗ್ಗೆ ಮತ್ತೊಂದು, ಹಾಗೆ ಒಂದು ಮಹಾಭಾರತ ಥೀಮ್ನ ಔಟ್ಡೋರ್ ಝೋನ್ ಕೂಡ. ಮೇನ್ಸಲ್ಲಿ ಆರ್ಟ್ ಅಂಡ್ ಕಲ್ಚರ್ ಸೆಕ್ಷನ್ನಲ್ಲಿ ಬರೆಯೋಕೆ ಈ ಪಾಯಿಂಟ್ಸ್ಗಳನ್ನ ಬಳಸ್ಕೊಳ್ಬೋದು. ಸರಿ, ನಮ್ಮ ಪರಂಪರೆಯಿಂದ ಈಗ ಮಾಡರ್ನ್ ಟೆಕ್ನಾಲಜಿ ಕಡೆಗೆ ಬರೋಣ. ಗವರ್ನೆನ್ಸಲ್ಲಿ, ಅಂದ್ರೆ ಆಡಳಿತದಲ್ಲಿ ಟೆಕ್ನಾಲಜಿಯನ್ನ ಹೇಗೆಲ್ಲ ಬಳಸಲಾಗ್ತಿದೆ ಅನ್ನೋದಕ್ಕೆ ಇಲ್ಲೊಂದು ಸೂಪರ್ ಎಕ್ಸಾಂಪಲ್ ಇದೆ.
ಹೆಸರು ಭಾರತ್ ಟ್ಯಾಕ್ಸಿ. ಇದು ಮತ್ತೊಂದು ಓಲಾ, ಊಬರ್ ತರದ ಆಪ್ ಅನ್ಕೊಂಡ್ರೆ ತಪ್ಪು. ಇದರ ಕಾನ್ಸೆಪ್ಟ್ ಬೇರೆಯೇ ಇದೆ ಮತ್ತು ಅದು ತುಂಬಾನೇ ಮುಖ್ಯ. ಇದು ಇಂಡಿಯಾದ ಮೊದಲ ಕೋಆಪರೇಟಿವ್ ಮಾಡೆಲ್ನ ಟ್ಯಾಕ್ಸಿ ಸರ್ವಿಸ್. ಅಂದ್ರೆ ಇಲ್ಲಿ ಬರೋ ಲಾಭ ಯಾವುದೋ ದೊಡ್ಡ ಕಂಪನಿಗೆ ಹೋಗಲ್ಲ, ಬದಲಿಗೆ ಡ್ರೈವರ್ಗಳೇ ಸೇರಿ ಮಾಡಿಕೊಂಡಿರೋ ಸಹಕಾರ ಸಂಘಕ್ಕೆ ಹೋಗುತ್ತೆ. ಇದು ಗವರ್ನೆನ್ಸ್ನಲ್ಲಿ ಒಂದು ಹೊಸ ಪ್ರಯೋಗ. ಇದರ ಫೀಚರ್ಸ್ ನೋಡಿದ್ರೆ ಇದರ ಪವರ್ ಏನು ಅಂತ ಗೊತ್ತಾಗುತ್ತೆ. ಇದಕ್ಕೆ ಐಎಫ್ಎಫ್ಸಿಒ, ಅಮೂಲ್, ನಬಾರ್ಡ್ನಂತಹ ದೊಡ್ಡ ದೊಡ್ಡ ಕೋಆಪರೇಟಿವ್ ಸಂಸ್ಥೆಗಳು ಸಪೋರ್ಟ್ ಮಾಡ್ತಿವೆ. ಅಷ್ಟೇ ಅಲ್ಲ, ಇದು ಡಿಜಿಲಾಕರ್, ಉಮಂಗ್ ತರಹದ ಡಿಜಿಟಲ್ ಇಂಡಿಯಾ ಪ್ಲಾಟ್ಫಾರ್ಮ್ಗಳ ಜೊತೆ ಕೂಡ ಲಿಂಕ್ ಆಗಿದೆ. ಮೇನ್ಸಲ್ಲಿ ಕೋಆಪರೇಟಿವ್ ಮೂವ್ಮೆಂಟ್ ಬಗ್ಗೆ ಅಥವಾ ಇನ್ಕ್ಲೂಸಿವ್ ಡಿಜಿಟಲ್ ಎಕಾನಮಿ ಬಗ್ಗೆ ಪ್ರಶ್ನೆ ಬಂದ್ರೆ ಈ ಭಾರತ್ ಟ್ಯಾಕ್ಸಿಯನ್ನ ಒಂದು ಕೇಸ್ ಸ್ಟಡಿಯಾಗಿ ಬರೀಬೋದು. ಸೂಪರ್ ಪಾಯಿಂಟ್ ಸಿಗುತ್ತೆ. ಸರಿ, ದೇಶದೊಳಗಿನ ಆಡಳಿತದಾಯ್ತು. ಈಗ ದೇಶದ ಹೊರಗಿನ ಭದ್ರತೆ ಕಡೆಗೆ ಗಮನ ಹರಿಸೋಣ. ಡಿಫೆನ್ಸ್ ಅಂಡ್ ಸೆಕ್ಯೂರಿಟಿ. ಇದು ತುಂಬಾನೇ ಇಂಪಾರ್ಟೆಂಟ್ ಸೆಕ್ಷನ್, ಯಾಕಂದ್ರೆ ನಮ್ಮ ದೇಶದ ರಕ್ಷಣಾ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಒಂದು ಹಿಸ್ಟಾರಿಕ್ ಡೆವಲಪ್ಮೆಂಟ್ ಆಗಿದೆ. ಸಮರಾಭ್ಯಾಸದ ಹೆಸರು ಕೊಂಕಣ ಎರಡು ಸಾವಿರದ ಇಪ್ಪತ್ತೈದು. ಇದರ ಪ್ರತಿಯೊಂದು ಡೀಟೇಲ್ ಕೂಡ ಎಕ್ಸಾಮ್ಗೆ ಇಂಪಾರ್ಟೆಂಟ್. ಇದು ಇಂಡಿಯಾ ಮತ್ತು ಯುಕೆ ನಡುವೆ ನಡೆದ ಮೊದಲ ಜಂಟಿ ಕ್ಯಾರಿಯರ್ ಸ್ಟ್ರೈಕ್ ಗ್ರೂಪ್ ಎಕ್ಸಸೈಸ್. ಏನಿದು ಕ್ಯಾರಿಯರ್ ಸ್ಟ್ರೈಕ್ ಗ್ರೂಪ್ ಅಂದ್ರೆ? ಸಿಂಪಲ್. ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಇರುತ್ತೆ, ಅದರ ಜೊತೆ ಬೇರೆ ಬೇರೆ ಯುದ್ಧ ನೌಕೆಗಳು ಒಂದು ಗ್ರೂಪ್ ಆಗಿ ಆಪರೇಟ್ ಮಾಡೋದು. ಇದರಲ್ಲಿ ನಮ್ಮ ಹೆಮ್ಮೆಯ ಐಎನ್ಎಸ್ ವಿಕ್ರಾಂತ್ ಮತ್ತು ಯುಕೆನ ಎಚ್ಎಂಎಸ್ ಪ್ರಿನ್ಸ್ ಆಫ್ ವೇಲ್ಸ್ ಎರಡು ದೈತ್ಯ ನೌಕೆಗಳು ಭಾಗವಹಿಸಿವೆ. ಮೇನ್ಸ್ ಪರ್ಸ್ಪೆಕ್ಟಿವ್ನಲ್ಲಿ ನೋಡೋದಾದ್ರೆ ಇದು ಬರೀ ಒಂದು ನೇವಲ್ ಎಕ್ಸಸೈಸ್ ಅಲ್ಲ. ಇಂಡೋ ಪೆಸಿಫಿಕ್ ರೀಜನ್ನಲ್ಲಿ ಜಿಯೋಪಾಲಿಟಿಕ್ಸ್ ಹೇಗೆ ಬದಲಾಗ್ತಿದೆ ಅನ್ನೋದಕ್ಕೆ ಇದೊಂದು clear signal. India U K defence relationship ಎಷ್ಟು ಸ್ಟ್ರಾಂಗ್ ಆಗ್ತಿದೆ ಅನ್ನೋದನ್ನ ಇದು ತೋರಿಸುತ್ತೆ. ಅಷ್ಟೇ ಅಲ್ಲ, ನಾರ್ವೆ ಮತ್ತು ಜಪಾನ್ ಕೂಡ ಇದಕ್ಕೆ ಸಪೋರ್ಟ್ ಮಾಡಿವೆ ಅನ್ನೋದು ಗಮನಿಸಬೇಕಾದ ಅಂಶ. ಅಂದ್ರೆ ಇದೊಂದು ದೊಡ್ಡ ಸ್ಟ್ರಾಟಜಿಕ್ ಅಲಯನ್ಸ್ನ ಭಾಗ. ಕೊನೆಗೆ ಇವತ್ತಿನ ಇನ್ನೊಂದು ಚಿಕ್ಕ ಆದರೆ ಇಂಪಾರ್ಟೆಂಟ್ ನ್ಯೂಸ್ ಅಪ್ಡೇಟ್ ನೋಡೋಣ. ಎಕ್ಸಾಮ್ಗೆ ಇದು ಕೂಡ ಮುಖ್ಯವಾಗಬಹುದು. ಫಿಫ್ಟಿ ಪ್ಲಸ್ ಏನಿದು ನಂಬರ್? ಈ ನಂಬರ್ಗೂ ನಮ್ಮ ಟೀಮ್ ಇಂಡಿಯಾದ ಫಾಸ್ಟ್ ಬೌಲರ್ಗೂ ಒಂದು ದೊಡ್ಡ ಸಂಬಂಧವಿದೆ. ಇದು ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಒಂದು ಹೊಸ ರೆಕಾರ್ಡ್. ಹೌದು, ಈ ರೆಕಾರ್ಡ್ ಮಾಡಿರೋದು ಜಸ್ಪ್ರೀತ್ ಬುಮ್ರಾ. ಕ್ರಿಕೆಟ್ನ ಮೂರು ಫಾರ್ಮ್ಯಾಟ್ಗಳಲ್ಲಿ, ಅಂದ್ರೆ ಟೆಸ್ಟ್, ಒನ್ ಡೇ ಮತ್ತು ಟಿ ಟ್ವೆಂಟಿ ಎಲ್ಲದರಲ್ಲೂ ಐವತ್ತಕ್ಕಿಂತ ಹೆಚ್ಚು ಮ್ಯಾಚ್ ಆಡಿದ ಮೊದಲ ಭಾರತೀಯ ಫಾಸ್ಟ್ ಬೌಲರ್ ಇವರು. ಫಾಸ್ಟ್ ಬೌಲರ್ಗಳಿಗೆ ಮೂರು ಫಾರ್ಮ್ಯಾಟ್ನಲ್ಲಿ ಇಷ್ಟು ದಿನ ಆಡೋದು ಸಣ್ಣ ಮಾತಲ್ಲ. ಸೊ ಸ್ಪೋರ್ಟ್ಸ್ ಸೆಕ್ಷನ್ನಲ್ಲಿ ಈ ಥರದ ಪ್ರಶ್ನೆಗಳು ಬರೋ ಚಾನ್ಸ್ ಇರುತ್ತೆ. ಸರಿ, ಹಾಗಾದ್ರೆ ಇವತ್ತಿನ ಈ ಚರ್ಚೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಯೋಚನೆ ಮಾಡಿ, ನಾವಿವತ್ತು ಚರ್ಚೆ ಮಾಡಿದ ವಿಷಯಗಳನ್ನ ಒಟ್ಟಿಗೆ ಸೇರಿಸಿ ನೋಡಿ. ದೆಹಲಿ ಡಿಕ್ಲರೇಷನ್ ಮೂಲಕ ಎನ್ವಿರಾನ್ಮೆಂಟಲ್ ಲೀಡರ್ಶಿಪ್, ಭಾರತ್ ಟ್ಯಾಕ್ಸಿ ಮೂಲಕ ಟೆಕ್ನಾಲಜಿಯಲ್ಲಿ ಆತ್ಮನಿರ್ಭರತೆ, ಕೊಂಕಣ ಎಕ್ಸರ್ಸೈಸ್ ಮೂಲಕ ನಮ್ಮ ಡಿಫೆನ್ಸ್ ಕೆಪಾಸಿಟಿ, ಇದೆಲ್ಲವೂ ಸೇರಿ ಗ್ಲೋಬಲ್ ಸ್ಟೇಜ್ ಮೇಲೆ ಭಾರತದ ಮಹತ್ವಾಕಾಂಕ್ಷೆಗಳನ್ನ ಹೇಗೆ ತೋರಿಸ್ತಿದೆ? ಈ ಪ್ರಶ್ನೆಗೆ ಒಂದು ಉತ್ತರ ರೆಡಿ ಮಾಡ್ಕೊಂಡ್ರೆ ನಿಮ್ಮ ಮೇನ್ಸ್ ಆನ್ಸರ್ ರೈಟಿಂಗ್ಗೆ ಒಂದು ಅದ್ಭುತ ಫ್ರೇಮ್ವರ್ಕ್ ಸಿಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.